ನಮಸ್ತೆ, ಶೋಭಾ ರೈ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಡಿಮಾರ್ಟ್ಗೆ ಹೋಗ್ತಾ ಇದ್ದೇನೆ. ನನ್ನ ಮಗನ ಬರ್ಡೇ ಆಗಿದೆ. ಈ ಸಲ ಲಾಸ್ಟ್ 14th birthday celebrate ಮಾಡೋದು ಲಾಸ್ಟು. ಹಾಗಾಗಿ ಅವನ ಫ್ರೆಂಡ್ಸನ್ನೆಲ್ಲ ಕರೆದು ಅವರಿಗೆ ಸಣ್ಣದಾಗಿ ಪಾರ್ಟಿ ಇಟ್ಕೊಂಡಿದ್ದೇವೆ. ನಾನು ಹೇಗಾದರೂ ಡಿಮಾರ್ಟಿಗೆ ಬಂದೆ. ಅಂದರೆ ತುಂಬ ಮಳೆ ಉಂಟು, ಹಾಗಾಗಿ ರಿಕ್ಷಾನೇ ಸಿಗ್ತಿರಲಿಲ್ಲ ನನಗೆ. ಮತ್ತು ಹೇಗಾದರೂ ಒಂದು ರಿಕ್ಷಾ ಸಿಕ್ಕಿತು. ಅಲ್ಲಿ ತುಂಬ ಟ್ರಾಫಿಕ್ ಉಂಟು ಅಂತೇಳಿ ಯಾರೂ ಬರಲಿಕ್ಕೆ ಕೇಳ್ತಾ ಇರಲಿಲ್ಲ. ಅಷ್ಟೇನು ಟ್ರಾಫಿಕ್ ಇರಲಿಲ್ಲ ಮಾತ್ರ ಅವರು ಹೇಳಿದಷ್ಟು. ಬಂದೆ ನಾನು. ಬಂದು ಇಲ್ಲಿ ಕೂಡ ತುಂಬ ಏನು ಇವತ್ತು ರಶ್ ಇಲ್ಲ, ಇಲ್ಲಾಂದರೆ ತುಂಬ ರಶ್ ಇರ್ತದೆ. ಹೆಚ್ಚಾಗಿ ಡಿಮಾರ್ಟಲ್ಲಿ ಕೆಲವು ವಸ್ತುಗಳ ಮೇಲೆಲ್ಲ get one buy one free ಆಗಿರ್ತದೆ. ನಾವು ಹಾಗೆ ತಗೊಳ್ಳೋದಿದ್ದರೆ ಒಂದಕ್ಕೆ ರೇಟ್ ಬಿಲ್ ಹಾಕಿ ಕೊಡ್ತಾರೆ. ಅಂದರೆ ನಾವು ಎರಡು ಪ್ಯಾಕೆಟ್ ತಗೊಳ್ಳೋದಿದ್ದರೆ ಅದರ ಅರ್ಧ ರೇಟಿನಷ್ಟು ಒಂದಕ್ಕೆ ಹಾಕಿ ಕೊಡ್ತಾರೆ. ಇಲ್ಲಿ ತುಂಬ ಅಂದರೆ ತುಂಬ ಸಾಮಾನು ಇರ್ತದೆ, ಒಳ್ಳೊಳ್ಳೆ. ಇನ್ನು ಹಬ್ಬಗಳೆಲ್ಲ ಬರೋದ್ರಿಂದ ಫುಲ್ಲು ಸ್ಟಾಕು ಫುಲ್ ಇತ್ತು. ನೋಡಿ, ಈ ಬ್ಯಾಗೆಲ್ಲ ನಾವು ಆನ್ಲೈನಲ್ಲಿ ನೋಡೋದೆಲ್ಲ ಕೆಲವು ಇಲ್ಲೆಲ್ಲ ಇತ್ತು, ಕೆಲವಿದೆಲ್ಲ ಒಳ್ಳೇದಿತ್ತು. ನಾನು ತೊಗೊಂಡು ಬಂದೆ, ನನಗೆ ಸಾಕಾಗೋಯಿತು. ನಾನು ಇದು ತೊಗೊಂಡೆ ರಿಟರ್ನ್ ಗಿಫ್ಟಿಗೆ, ಸ್ಟೇನ್ಲೆಸ್ ಸ್ಟೀಲಿದ್ದು ಸ್ಟೀಲ್ ಬಾಟಲ್. ಮತ್ತು ಕೆಲವೊಂದು ಐಟಮ್ ಪರ್ಚೇಸ್ ಮಾಡ್ಕೊಂಡು ಬಂದೆ. ನನ್ನ ಸೀಸರ್ ಕೂಡ ಹಾಳಾಗಿತ್ತು ಕಿಚನಿದ್ದು, ಅದು ಕೂಡ ಒಂದು ತಗೊಂಡು ಬಂದೆ. ಮತ್ತು ಸ್ವಲ್ಪ ಸೀಡ್ಸ್ ಬೇಕಿತ್ತು, ಅದೆಲ್ಲ ತೊಗೊಂಡು ಬಂದೆ. ಅದನ್ನು ನಾನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಒಂದು ಬಾಟಲಲ್ಲಿ ಹಾಕಿಡ್ತೇನೆ, ಅದನ್ನು ಹಾಗೆ ತಿನ್ನಲಿಕ್ಕೆ. ಅದು ಹೇರಿಗೆ ಸ್ಕಿನ್ನಿಗೆಲ್ಲ ಒಳ್ಳೆಯದು. ಮತ್ತು ಅದರಲ್ಲಿ ಒಮೆಗಾ 3 ಅದು ಇದೆಲ್ಲ ಇರುತ್ತೆ. ಅದು ಇನ್ನೊಂದು ಸಲ ನಾನು ರೆಸಿಪಿ ಹಾಕ್ತೇನೆ. ಮತ್ತು ಹೀಗೆ ಹನಿ, ಸ್ವಲ್ಪ ಬೆಲ್ಲ ಅದು ಇದೆಲ್ಲ ತೊಗೊಂಡು ಬಂದೆ. ನೋಡಿ, ಇದು ಕೂಡ ಒಂದು ಗಿಫ್ಟಿಂಗ್ ಐಟಮಿಗೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಒಳ್ಳೆಯದು. ಒಂದು ಮಕ್ಕಳಿಗೆ ಇದೆಲ್ಲ ಯೂಸ್ ಕೂಡ ಆಗುತ್ತೆ. ಸಣ್ಣ ಸೀಸರು, ಸ್ಟೆಪ್ಲರು ಮತ್ತು ಪಂಚಿಂಗ್ ಇದ್ದು ಅದೆಲ್ಲ. ಇಲ್ಲಾಂದರೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಬುಕ್ಕು ಕೊಟ್ಟರು ಅಷ್ಟು ಇಷ್ಟ ಆಗೋದಿಲ್ಲ. ಅಂದರೆ ಎಲ್ಲ ಮಕ್ಕಳು ಓದೋದಿಲ್ಲ ಈಗ, ಎಲ್ಲ ಮೊಬೈಲಲ್ಲಿರೋ ಮಕ್ಕಳು. ಮತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗೆ ಹೋಗಿದ್ದೆವು ಸಂಜೆ. ಹೊರಗೆ ಅಂದರೆ ನಮ್ಮ ಗೇಟಿನ ಹೊರಗೇನೆ ಒಂದು ಮಾಲ್ ಇದೆ, ಅಲ್ಲಿ ಅವರು ಸೀದಾ ಆಫೀಸಿಂದ ಬಂದರು. ಹಾಗಾಗಿ ಅವ್ರಿಗೆ ಕಾಫಿ ಕುಡಿಲಿಕ್ಕಿತ್ತು ಅಂತೇಳಿ ಅಲ್ಲಿ ಹತ್ತಿರದಲ್ಲಿ ಮೆಕ್ಡೊನಾಲ್ಡ್ ಹೋಗಿದ್ದೆವು. ಅಲ್ಲಿ ತುಂಬ ರಶ್ ಇತ್ತು. ಮತ್ತು ನನಗೇನು ತಿನ್ಲಿಕ್ಕೆ ಬೇಕಿರಲಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ ಅಷ್ಟು. ಒಂದು ಕಾಂಬೋ ತೊಗೊಂಡು ಅದನ್ನು ಇಬ್ಬರು ಶೇರ್ ಮಾಡ್ಕೊಂಡು ತಿಂದೆವು. ಅವ್ರು ಕಾಫಿ ಕೂಡ ಕುಡಿದ್ರು. ಇಲ್ಲಿ ನೋಡಿ, ಒಣಗಿನ ಮೀನು ಕೋಲ್ಡ್ ಸ್ಟೋರೇಜಲ್ಲಿ ಇತ್ತು. ಮತ್ತು ಮನೆಗೆ ಬಂದು ಪುನಃ ಗಿಫ್ಟ್ ರ್ಯಾಪ್ ಮಾಡ್ತಾ ಇದ್ದೇವೆ ನಾವು ಕೂತು ಎಲ್ಲರೂ.
ಅದೇ ರಾತ್ರಿ ಮಕ್ಕಳು ಒಬ್ಬೊಬ್ಬರೇ ಬರೋದಕ್ಕೆ ಸ್ಟಾರ್ಟ್ ಆದರು. ಹೀಗೆಲ್ಲ ಮೊದಲೆಲ್ಲ ಒಂದು ಕಾಲ ಇತ್ತು, ಆಗ ಮಕ್ಕಳಿಗೆ ಪಾವು ಭಾಜಿ ಮತ್ತು ವೆಫರ್ಸ್ ಮತ್ತು ಸಮೋಸ ಆ ಟೈಪಿದ್ದೆಲ್ಲ ಮಕ್ಕಳಿಗೆ ಇಷ್ಟ ಆಗ್ತಿತ್ತು, ಅದು ತಿಂತಿದ್ರು. ಮಾತ್ರ ಈಗಿನ ಮಕ್ಕಳು ಸ್ವಲ್ಪ ಡಿಫ್ರೆಂಟ್, ಅವರಿಗೆ ಸಾಧಾರಣವಾಗಿ ಎಲ್ಲ ಇಷ್ಟ ಆಗೋದಿಲ್ಲ, ತಿನ್ನೋದಿಲ್ಲ ಕೆಲವು ಮಕ್ಕಳು. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ ನಾನು. ವೆಜ್ ನಾನ್ ವೆಜ್ ಎರಡೂ ಇತ್ತು. ವೆಜ್ಜಿನ ಒಂದೆರಡೇ ಮಕ್ಕಳಿದ್ದದ್ದು, ಮತ್ತೊಂದು 3-4 ಮಕ್ಕಳು ಬಂದಿರಲಿಲ್ಲ. ಎಲ್ಲರೂ ನಾರ್ಮಲಿ ಹೊರಗೇನೆ ಪಾರ್ಟಿ ಇಟ್ಕೊಂಡಿದ್ರು, ಯಾರೂ ಮನೇಲಿ ಮಾಡಿರಲಿಲ್ಲ. ಮೆಕ್ಡೊನಾಲ್ಡೋ ಅಲ್ಲೋ ಇಲ್ಲೋ ಅಥವಾ ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿದ್ರು. ನಾವು ಮಾತ್ರ ಮನೇಲೇ ಮಾಡಿದ್ದು. ಮಕ್ಕಳು ಸ್ವಲ್ಪನೇ ತಿನ್ನೋದು, ಜಾಸ್ತಿ ಏನು ತಿನ್ನೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆ ಹಣದಲ್ಲಿ ನಾವು ಯಾರಿಗಾದರೂ ಪಾಪದವರಿಗೆ ಊಟ ಹಾಕಿದ್ರೆ ತುಂಬ ದೇವರು ಒಳ್ಳೇದು ಮಾಡ್ತಾನೆ ಅಥವಾ ಅವರ ಆಶೀರ್ವಾದ ನಮಗೆ ಜಾಸ್ತಿ ಸಿಗುತ್ತೆ ಅಂತ ನಮ್ಮ ಅನಿಸಿಕೆ. ಅದು ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡೋ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಈ ವ್ಲಾಗ್ ಹೇಗಾಯಿತು ಅಂತ ಹೇಳಿ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ ಶೋಭಾ ರೈ ವ್ಲಾಗ್ಸನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thanks for watching. Bye, see you, take care.